ಸರ್, ಪ್ರತಿಯೊಂದು ದರ ಹೆಚ್ಚಿಗೆ ಮಾಡಿದ್ದಾರೆ. ಈ ಸರ್ಕಾರ ಅದು ಏನು ಮಾಡ್ತಾ ಇದೆ ಅನ್ನೋದು ಗೊತ್ತಾಯ್ತಲ್ಲ. ಬಡವ್ರ ಬಗ್ರದ್ದು ಸಮಸ್ಯೆ ಅರ್ಥ ಆಗುತ್ತೋ ಅರ್ಥ ಆಗಲ್ಲ ಗೊತ್ತಿಲ್ಲ. ತುಂಬ ಜೀವನ ಮಾಡೋದು ತುಂಬ ಕಷ್ಟ ಆಗ್ತಾ ಇದೆ ಸರ್. ತುಂಬಾನೇ ಕಷ್ಟ ಆಗ್ತಾ ಇದೆ ಮಾತ್ರ. ಪ್ರತಿಯೊಂದು ಜಾಸ್ತಿ ಆಗ್ತಾ ಇದೆ ದರ ಎಲ್ಲ, ಪ್ರತಿಯೊಂದು ಜಾಸ್ತಿ ಆಗ್ತಾ ಇದೆ. ನೋಡಿ, ಹಾಲಿನ ದರ ಜಾಸ್ತಿ ಆಯಿತು, ಡೀಸೆಲ್ ಜಾಸ್ತಿ ಆಯಿತು, ಪ್ರತಿಯೊಂದು ಜಾಸ್ತಿ. ಮತ್ತೆ ಈಗಾದರೆ ಹೇಗೆ ಸರ್ ಇದು ಮಾಡೋದು ನಾವು? ಬಡವ್ರು ಹೋಗಿ ದುಡ್ಡಿರೋರ್ಗೆ ಏನೋ ನಡೆಯುತ್ತೆ, ಶ್ರೀಮಂತರಾದ್ರೆ ಪರವಾಗಿಲ್ಲ. ನಾವು ಆಟೋ ಡ್ರೈವರ್ಸು, ಕೂಲಿ ಕಾರ್ಮಿಕರು, ನಾವೆಲ್ಲ ಏನು ಮಾಡೋದು ಸರ್? ಇದನ್ನ ಯಾರು ಅರ್ಥ ಮಾಡ್ಕೋತಾರೆ ಸರ್? ರಾಜ್ಯ ಸರ್ಕಾರ ಇದುವರೆಗೂ ಏನು ಅರ್ಥ ಮಾಡ್ಕೋತಾರಲ್ಲ. 2 ವರ್ಷದಿಂದ ಏನು ಇದು ಮಾಡ್ತಾ ಇಲ್ಲ ಅವರು. ಪ್ರತಿಯೊಂದನ್ನ 2000 ಕೊಟ್ಟೆ, ಗೃಹಲಕ್ಷ್ಮಿ ಕೊಟ್ಟೆ, ಫ್ರೀ ಬಸ್ ಕೊಟ್ಟೆ ಅಂತಾರೆ ಸರ್. ಇದೆಲ್ಲ ಮೊದಲೆಲ್ಲ ಕೊಡದೇ ಇದ್ರು ಇದು ನಡೀತಾ ಇರಲಿಲ್ಲ ಸರ್, ನಡೀತಾನೆ ಇತ್ತು ಸರ್. ಏನೋ ಈಗ ಇದು ಮಾಡಿದ್ದಾರೆ ಅಂದ್ಬಿಟ್ರೆ ನೀವು ಅದ್ರ ತಕ್ಕನಾಗಿ ಇದು ಮಾಡ್ಬೇಕಾಯ್ತು ಸರ್. ಅದನ್ನ ಬಿಟ್ಟು ನೀವು ಇವಾಗ ಬರೀ ಪ್ರತಿಯೊಂದನ್ನು ಎಲ್ಲ ಜಾಸ್ತಿ ಮಾಡಿ, 10-10% ಜಾಸ್ತಿ ಮಾಡಿ, ನೀವು ಬರೀ 2000 ಕೊಟ್ಟೆ, ಫ್ರೀ ಬಸ್ ಕೊಟ್ಟೆ ಅಂತ ಇದು ಮಾಡಿದ್ರೆ ಯಾರಿಗೆ ಬೇಕು ಸರ್ ನಿಮ್ದು ಇದು? ಇಲ್ಲಿ 100 ರೂಪಾಯಿ ಹೋಗಿ 10 ರೂಪಾಯಿ ತೊಗೊಳಕ್ಕೆ ನಾವೇನು ಹುಚ್ಚು ಮುಂಡೆವಾ ಸರ್? ಹೇಳಿ ಸರ್.
ಕೇಂದ್ರ ಸರ್ಕಾರನು ಜಾಸ್ತಿ ಮಾಡ್ತಾ ಅಂತ ಇವ್ರು ಆರೋಪ ಮಾಡ್ತಾರೆ.
ಸರ್, ಕೇಂದ್ರ ಸರ್ಕಾರ ಮಾಡಿದೆ ಸರ್. ಕೇಂದ್ರ ಸರ್ಕಾರ ಬೆನಿಫಿಟ್ ಎಷ್ಟಿದೆ ಅದೇ ಗೊತ್ತಾ ಸರ್? ಪ್ರತಿಯೊಬ್ಬ ಮನುಷ್ಯನಿಗೆ 3.5 ಲಕ್ಷ ಆರೋಗ್ಯ ವಿಮೆ ಇದೆ ಸರ್. ಮತ್ತೆ ಹಾರ್ಟ್ ಪೇಷಂಟ್ಸ್ಗಳಿಗೆ ಇದಿದೆ, ಆಮೇಲೆ ಔಷಧಿ, ಜನರಿಗೆ ಔಷಧಿ ಇದಿದೆ, ಫ್ರೀ ಇದೆ. ಎಲ್ಲ ಕೇಂದ್ರ ಸರ್ಕಾರ ಕೊಡೋ ಅಷ್ಟರಲ್ಲಿ ಇವ್ರು 1% ಕೊಡ್ತಾ ಇಲ್ಲ ಸರ್. ಇವರು ಕೇಂದ್ರ ಸರ್ಕಾರದ ಮೇಲೆ ದೋಷಣೆ, 50 ರೂಪಾಯಿ ಗ್ಯಾಸ್ ಬೆಲೆ ಜಾಸ್ತಿ ಆಯ್ತು ಅಂತಾರಲ್ಲ ಸರ್. 3 ಸತಿ ಡೀಸೆಲ್ ರೇಟ್ ಜಾಸ್ತಿ ಮಾಡಿದ್ರು, ಮದ್ಯದ ದರ 5 ಸತಿ ಜಾಸ್ತಿ ಮಾಡಿದ್ರು. ಇದಕ್ಕೆ ಯಾರು ದೋಷಣೆ ಮಾಡ್ತೀರಾ ಸರ್?
ನಮ್ಗೆ ಕೊಡ್ಬೇಕಾದ ತೆರಿಗೆನ ಕೊಡ್ತಾ ಇಲ್ಲ, ಅನ್ಯಾಯ ಮಾಡ್ತಾ ಇದೆಯಾ ಅಂತಾರೆ ಅವ್ರು.
ಸರ್, ನಿಮಗೆ ಕೊಡ್ಬೇಕಾದ ತೆರಿಗೆ ಕೊಡ್ತಾ ಇದ್ದಾರೆ ಸರ್. ಯಾಕೆ ಕೊಡ್ತಾ ಇಲ್ಲ ಸರ್? ನೀವು ಸರಿಯಾದ ರೀತಿ ನೋಡ್ಕೊಂಡ್ರೆ ಅವರು ಕೊಡ್ತಾರೆ.
ಧೋರಣೆ ಮಾಡ್ತಾ ಇದ್ದಾರೆ ಅಂತ.
ಧೋರಣೆ ನೀವು ಮಾಡ್ಬೋದು ಸರ್. ಅವ್ರು ಮಲತಾಯಿ ಧೋರಣೆ ಏನು ಮಾಡ್ತಾ ಇಲ್ಲ, ನೀವು ಇದು ಮಾಡ್ತಾ ಇರೋದು ಸರ್. ನಿಮ್ಗೆ ಯಾರು ಫ್ರೀ ಕೊಟ್ಟೆ ಇದೆಲ್ಲ ಇದಾಗ್ತಾ ಇರೋದು ಸರ್. ದಯವಿಟ್ಟು ಇದೆಲ್ಲ ನೋಡಿ ಸರ್, ಜನಸಂಖ್ಯೆಗೆ ಅನುಕೂಲ ಆಗೋ ರೀತಿ ನೀವು ಮಾಡ್ಕೊಳ್ಳಿ ದಯವಿಟ್ಟು.